ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮರು ಜಾತಿ ಜನಗಣತಿ ಸಮೀಕ್ಷೆ ಹಿಂದೆ ಇದೆಯಾ ಸಿಎಂ ಮಾಸ್ಟರ್ ಪ್ಲಾನ್? ಸೆಪ್ಟೆಂಬರ್ ಕ್ರಾಂತಿಗೂ ಜಾತಿ ಜನಗಣತಿಗೂ ಇದೆಯಾ ಲೆಕ್ಕಾಚಾರ ಅನ್ನೋ ಪ್ರಶ್ನೆ. ಸಮೀಕ್ಷೆಗೆ ಕೇವಲ 15 ದಿನ ನಿಗದಿ, ಅಕ್ಟೋಬರ್ನಲ್ಲೇ ಫೈನಲ್ ವರದಿ. ಸರ್ಕಾರಕ್ಕೆ 2.5 ವರ್ಷವಾಗುವ ವೇಳೆ ವರದಿಯನ್ನು ಪಡೆಯಲಿರುವಂತ ಸಿಎಂ. ಸಮೀಕ್ಷೆ ವರದಿ ಪಡೆದ್ರೆ ಇನ್ನಷ್ಟು ಸ್ಟ್ರಾಂಗ್ ಆಗಲಿರುವಂತ ಸಿದ್ದರಾಮಯ್ಯ. ಹಿಂದಿನ ಜಾತಿ ಜನಗಣತಿ ಜಾರಿಗೆ ಸ್ವಪಕ್ಷದ ನಾಯಕರಿಂದಲೇ ಅಪಸ್ವರ. ಈಗ ಮರು ಸಮೀಕ್ಷೆಯನ್ನ ನಡೆಸಿ ವರದಿಯನ್ನ ಪಡೆದು ಜಾರಿಗೆ ತರೋದಕ್ಕೆ ಸಿಎಂ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಕುರ್ಚಿ ಗಟ್ಟಿಗೊಳಿಸಲಿದ್ಯಾ ಈ ಜಾತಿ ಸಮೀಕ್ಷೆ ವರದಿ ಅನ್ನೋದೊಂದು ಪ್ರಶ್ನೆ. ahinda ಸಮುದಾಯದಿಂದಲೂ ಸಿಎಂ ಸಿದ್ದರಾಮಯ್ಯಗೆ ಬೆಂಬಲ. ವರದಿ ಪಡೆದ ತಕ್ಷಣ ಅನುಷ್ಠಾನದ ಭರವಸೆ ನೀಡೋದಕ್ಕೆ ಸಿಎಂ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಈ ಮುಖಾಂತರವಾಗಿ ಮತ್ತೆ ಪವರ್ ಶೇರಿಂಗ್ ವಿಚಾರಕ್ಕೆ ತೆರೆಗೆಳಿತಾರ ಸಿಎಂ ಹಾಗಾದ್ರೆ ಈ ಪ್ರಶ್ನೆ. ಈಗಾಗ್ಲೇ ಅವರದ್ದೇ ಪಕ್ಷದ ನಾಯಕ ರಾಜಣ್ಣ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗ್ಬಿಡುತ್ತೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಸಿಎಂನ ಒಂದಷ್ಟು ಲೆಕ್ಕಾಚಾರಗಳನ್ನ ನೋಡಿದ್ರೆ ಕ್ರಾಂತಿ ಹಾಗಿದ್ರೆ ಸಮೀಪದಲ್ಲೇ ಇದೆಯಾ ಅನ್ನೋ ಪ್ರಶ್ನೆ. ಎಲ್ಲ ಕಡೆಯಿಂದಲೂ ಸಿದ್ದರಾಮಯ್ಯನವರ ವರ್ಚಸ್ಸು ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಇದ್ದಂಥ ಒಂದೇ ಒಂದು ಬೇಸರ ಅಂತಂದ್ರೆ ಅವ್ರ ಮೇಲೆ ಆರೋಪ ಬಂದಿದೆ, ಅವರ ಪತ್ನಿಯ ಮೇಲೆ. ಈಗ ಅದಕ್ಕೂ ಕೂಡ ಕೋರ್ಟ್ನಿಂದ ಅವ್ರ ಪರವಾಗಿಯೇ ಆದೇಶ ಬಂದಿದೆ. ಅಲ್ಲೂ ಗೆದ್ದಂಗಾಯ್ತು. OBC ಸಮುದಾಯಕ್ಕೆ ಒಬ್ಬ ಉತ್ತಮ ನಾಯಕ ಬೇಕು ಅಂತ ಎಲ್ಲ ರಾಜ್ಯದವ್ರನ್ನ ಸೇರಿಸ್ಕೊಂಡ್ರು ಸಿದ್ದರಾಮಯ್ಯನವರನ್ನೇ ನಾಯಕ ಮಾಡಲಾಗಿದೆ. ಅಲ್ಲೂ ಕೂಡ ವರ್ಚಸ್ಸು ಜಾಸ್ತಿ ಆಯಿತು. ಸಿದ್ದರಾಮಯ್ಯನವರ ವರ್ಚಸ್ಸು ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಈಗ ಜಾತಿ ಸಮೀಕ್ಷೆ ಈ ವಿಚಾರವನ್ನು ಕೂಡ ತನ್ನ ರಾಜಕೀಯ ವರ್ಚಸ್ಸಿಗೋಸ್ಕರ, ಹಾಗೇನೆ ಈ ಪವರ್ ಶೇರಿಂಗ್ ಪವರ್ ಶೇರಿಂಗ್ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಅಂತಿಮವಾಗಿ ಮುದ್ರೆ ಒತ್ತಬೇಕು, ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸ್ಟ್ರಾಟಜಿನ ಮಾಡ್ಕೊಂಡಿದ್ರಾ ಅನ್ನೋ ಪ್ರಶ್ನೆ. ಒಂದು ವೇಳೆ ಸಮೀಕ್ಷೆ ವರದಿ ಪಡ್ಕೊಂಡ್ರು ಅಂತ ಅಂದ್ರೆ ಸಿದ್ದರಾಮಯ್ಯನವರು ತುಂಬಾನೇ ಸ್ಟ್ರಾಂಗ್ ಆಗ್ಬಿಡ್ತಾರೆ, ಅವರ ವರ್ಚಸ್ಸು ಮತ್ತಷ್ಟು ಹೆಚ್ಚಾಗತ್ತೆ. ಆಗ ಸಿದ್ದರಾಮಯ್ಯನವರ ಬದಲಿ, ಸಿದ್ದರಾಮಯ್ಯನವರ ನಂತರ, ಸಿದ್ದರಾಮಯ್ಯನವರಿಗೆ ಪರ್ಯಾಯ ಈ ಥರದ್ದು ಪದಗಳೇ ಸಿಗಲ್ಲ ಸದ್ಯಕ್ಕೆ. ಸಿದ್ದರಾಮಯ್ಯನವರು ತನ್ನ ಹಾದಿಯನ್ನ ಸುಗಮ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಈ ಸಮೀಕ್ಷೆ ಹಿಂದೆ ಬಿದ್ರ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವ ಆಗ್ತಾ ಇರೋದು. ಜೊತೆಗೆ ಸಿದ್ದರಾಮಯ್ಯನವರ ಆಪ್ತರು ಕೂಡ ಇದನ್ನೇ ಬಯಸ್ತಾ ಇದ್ರು. ಕೇವಲ ದಕ್ಷಿಣ ಭಾರತಕ್ಕೆ ಮಾತ್ರ ಸಿದ್ದರಾಮಯ್ಯನವರ ವರ್ಚಸ್ಸು ಅಲ್ಲ, ಇಡೀ ಭಾರತಕ್ಕೆ ಸಿದ್ದರಾಮಯ್ಯನವರ ವರ್ಚಸ್ಸು ಹೆಚ್ಚಾದ್ರೆ ನಾವೆಲ್ಲರೂ ಭದ್ರವಾಗಿ ಬುನಾದಿಯನ್ನು ಹಾಕೋಬಹುದು ರಾಜಕೀಯವಾಗಿ ಅಂತ. ರಾಹುಲ್ ಗಾಂಧಿಯವ್ರಿಗೂ ಕೂಡ ಅದೇ ಬಯಕೆ, ಸಿದ್ದರಾಮಯ್ಯನವರನ್ನ ಉತ್ತಮ ಸ್ಥಾನಕ್ಕೆ ಕರ್ಕೊಂಡೋಗಿ ಕೂರಿಸ್ಬೇಕು, ಅವರ ವರ್ಚಸ್ಸನ್ನ ಮತ್ತಷ್ಟು ಹೆಚ್ಚು ಮಾಡಬೇಕು, ಕಾಂಗ್ರೆಸ್ಗೆ ಅದು ಲಾಭ ಆಗ್ಬೇಕು ಅಂತ.
ನಿಗಮ ಮಂಡಳಿ ಅಧ್ಯಕ್ಷರು ನಿರ್ದೇಶಕರ ಪಟ್ಟಿ ರಿಲೀಸ್ ಆಗುತ್ತಾ ಅನ್ನೋ ಪ್ರಶ್ನೆ. ನಿನ್ನೆ ಮತ್ತೊಂದು ಸಭೆಯನ್ನ ನಡೆಸಿರುವಂತ ಸಿಎಂ ಮತ್ತು ಡಿಸಿಎಂ ಸುರ್ಜೇವಾಲಾ ಅವ್ರ ಜೊತೆಗೆ ಈ ಮಹತ್ವದ ಮೀಟಿಂಗ್ ಮಾಡಿದ್ದಾರೆ. 700ಕ್ಕೂ ಹೆಚ್ಚು ನಿರ್ದೇಶಕರ ಆಯ್ಕೆಯು ಅಂತಿಮಗೊಂಡಿದೆ. 23 ನಿಗಮಗಳ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಮುಗಿದಿದೆ. ನಿಗಮ ಮಂಡಳಿ ಮೇಲೆ ಕಣ್ಣಿಟ್ಟವರು ಇನ್ನೂ ಕಾಯ್ತಾನೇ ಇದ್ದಾರೆ. ಆದರೆ ಇವತ್ತು ನಾಳೆ ಅಂತ ವಿಳಂಬ ಆಗ್ತಾನೇ ಇದೆ. ಹೀಗಾಗಿ ನಿನ್ನೆ ಸಭೆಯಲ್ಲಿ ಸುರ್ಜೇವಾಲಾ ಬಳಿ ಸಿಎಂ ಡಿಸಿಎಂ ಒತ್ತಡ ಹೇರಿದ್ದಾರೆ. ಕ್ಲಿಯರ್ ಆಗಿರುವಂತ ಪಟ್ಟಿಯನ್ನಾದ್ರೂ ಬಿಡುಗಡೆ ಮಾಡಿ ಅಂತ ಒತ್ತಡವನ್ನ ಹೇರಿದ್ದಾರೆ. ಆದಷ್ಟು ಬೇಗ ಖರ್ಗೆ ಅವರಿಗೆ ಹೇಳಿ ಬಿಡುಗಡೆ ಮಾಡಿಸುವಂತ ಭರವಸೆಯನ್ನು ಸುರ್ಜೇವಾಲಾ ಅವರು ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಮಾತಾಡಿ ಕ್ಲಿಯರ್ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರ ಜೊತೆಗೆ ಮಾತಾಡಿ ಕ್ಲಿಯರ್ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಸುರ್ಜೇವಾಲಾ ಅವರು ಹೇಳಿದ್ದಾರೆ. ಬಟ್ ಕ್ಲಿಯರ್ ಆಗತ್ತಾ ಇವಾಗಲಾದ್ರೂ ಒಂದು ವಾರದ ಒಳಗಡೆ, 15 ದಿನದ ಒಳಗಡೆ, ಅಥವಾ ಮತ್ತೆ ಮುಂದಕ್ಕೆ ಹೋಗುತ್ತಾ? ಯಾಕಂದ್ರೆ ಈ ರೇಸ್ನಲ್ಲಿರೋರು ಸಿಎಂ ಮತ್ತು DCM ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ನಾವು ಕೇಳಕ್ಕೆ ಶುರು ಮಾಡಿ ಸುಮಾರು ದಿನಗಳೇ ಆಗೋಯ್ತು, ಇನ್ನೂ ಅಂತಿಮವಾಗಿ ನಮ್ಮ ಹೆಸರು ಫೈನಲೈಸ್ ಆಗಿಲ್ಲ, ಬೇರೆ ಬೇರೆ ಅವ್ರ ಹೆಸರು ಕೇಳ್ತಾ ಇದೆ, ಲಾಭಿ ಮಾಡ್ತಾ ಇದ್ದಾರೆ, ದಯವಿಟ್ಟು ಬೇಗ ಅನೌನ್ಸ್ ಮಾಡಿಸಿ ಅಂತ. ಹಾಗಾಗಿ ಹೈಕಮಾಂಡ್ ನಾಯಕರನ್ನ ಹೋಗೋದು, ಭೇಟಿ ಮಾಡೋದು, ವಾಪಸ್ ಬರೋದು, ಈ ಕೆಲಸವನ್ನ ಸಿಎಂ ಮತ್ತು DCM ಮಾಡ್ತಾನೆ ಇದ್ದಾರೆ. ಆದರೆ ಈ ಬಾರಿ ಇಬ್ರು ಪಟ್ಟಿಡ್ತಿದ್ದಾರಂತೆ. ಇಲ್ಲ, ಅಟ್ಲೀಸ್ಟ್ ಫೈನಲೈಸ್ ಆಗಿರೋ ನೇಮ್ಗಳನ್ನಾದರೂ ಅನೌನ್ಸ್ ಮಾಡಿಸಿ, ಇನ್ನುಳಿದಿದ್ ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳ್ಳಿ ಅಂತ ಸುರ್ಜೇವಾಲಾ ಅವರು ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಒಪ್ಪಿಸ್ತೀನಿ ಅಂತ ಹೇಳಿದಾರಂತೆ.